ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್, ಯಾಕೆಂದರೆ ನಾನು ಒಂದು ವರ್ಷ ಆದಮೇಲೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅವ್ರು ಇವಾಗ ತುಂಬ ಚೆನ್ನಾಗಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ, ಅದಕ್ಕೋಸ್ಕರ ಅವ್ರ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ಬಾಣಮತಿ ಅಂತ ಕೇಳಿರ್ತೀರಲ್ಲ, ಬ್ಲ್ಯಾಕ್ ಮ್ಯಾಜಿಕ್ ಅಂತ, ಆ ರೀತಿ ಆಗಿದ್ದ ಹುಡುಗಿ ಇವಾಗ ಎಷ್ಟು ಚೆನ್ನಾಗಿದ್ದಾಳೆ ಅಂದರೆ ಲೈಫಲ್ಲಿ. ಸೊ ನಿಜ ತುಂಬ ಖುಷಿಯಾಗತ್ತೆ. ಸೊ ಅವ್ರ ಬಗ್ಗೆ ಒಂದು ಡೀಟೇಲ್ ವಿಡಿಯೋ ಹೇಳ್ತೀನಿ ಅಂತ, ಅವ್ರ ಸ್ಟೋರಿ ಏನಾಗಿತ್ತು ಅಂತೇಳಿ ಕಂಪ್ಲೀಟ್ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಬನ್ನಿ. ಏನಪ್ಪ ಅಂದರೆ, ಒಂದು ಸಣ್ಣ ಕುಟುಂಬದಲ್ಲಿರುವಂಥ ಒಂದು ಹುಡುಗಿ. ಸೊ ಅಪ್ಪ ಇದ್ದಾರೆ, ಅಮ್ಮ ತೀರೋಗಿದ್ದಾರೆ. ಸೊ ಇಬ್ಬರು ಹುಡುಗಿರು. ಸೊ ಹಿಂಗಿರಬೇಕಾದ್ರೆ ತುಂಬ ಚೆನ್ನಾಗಿ ಓದ್ಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿದ್ದರು. ಸೊ ಒಂದಿನ ಸಡನ್ನಾಗಿ ಏನಾಗುತ್ತೆ ಅಂದರೆ, ಅವರಲ್ಲಿ ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂದರೆ ಹೊಟ್ಟೆ ಕಿಚ್ಚು ಬರೋದು ಸಾಮಾನ್ಯ. ಸೊ ಹಾಗಾಗಿ ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಅವ್ರದ್ದೇ ಒಂದು ರಿಲೇಷನಲ್ಲಿ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಡಿರ್ತಾರೆ. ಸೊ ಹಾಗೆ ಮಾಡಿದ ಕೂಡಲೇ ಅವರು ಅಲ್ಲಿ ಆ ಗೊಂಬೆಗೆಲ್ಲ ಕೈಯೆಲ್ಲ ತಿರುವಿದಂಗೆ ಇವರಿಗೆಲ್ಲ ಕೈ ನೋವಾಗ್ತಿತ್ತು. ಆಮೇಲೆ ಅವ್ರಿಗೆ ಏನು ಮಾಡ್ತಿದ್ದಾರೆ, ಹೊಟ್ಟೆಲೆಲ್ಲ ಸಿಕ್ಕಾಪಟ್ಟೆ ಹೊಟ್ಟೆ ಎಲ್ಲ, ಅಂದರೆ ಮೇಲ್ಗಡೆ ಒಬ್ರು ಯಾರೋ ಹತ್ತಿ ತುಳಿತಿದ್ದಾರೇನೋ ಅನ್ನೋ ಥರ ಫೀಲು ಇವರಿಗೆ ಇಲ್ಲಿ ಆಗ್ತಿತ್ತು. ಅವರಲ್ಲಿ ಬೊಂಬೆಗೆ ಮಾಡ್ತಿದ್ರಂತೆ, ಈ ರೀತಿ ಅವ್ರ ಮೇಲೆ ಆಗಿತ್ತು. ಸೊ ಏನು ಮಾಡಬೇಕಂತ ನಿಜ ಪಾಪ ತುಂಬ ಕಷ್ಟಪಡ್ತಿದ್ರು. ಅವ್ರ ಮನೆಯಲ್ಲಿ ಅಳದೇ ಇರೋ ದಿನಾನೇ ಇಲ್ಲ, ಪಾಪ ಅಷ್ಟೊಂದು ಬೇಜಾರಾಗಿದ್ದರು. ಅವರು ಒಂದು ದೇವಸ್ಥಾನ ಇದೆ ಅಲ್ಲೇ ಫೇಮಸ್ ಆಗಿರೋದು, ಅವ್ರ ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ದರು. ಸ್ವಲ್ಪ ದಿನ ಆದಮೇಲೆ ನನಗೆ ವಿಷಯ ಗೊತ್ತಾಯಿತು. ಸೊ ನಾನು ತುಂಬ ಬೇಜಾರಾಗ್ಬಿಡ್ತು, ಯಾಕೆಂದರೆ ನನ್ನನ್ನು ಒಂಥರ ಅವರ ತುಂಬ ಕ್ಲೋಸಾಗಿ ನೋಡ್ತಾರೆ, ಹಾಗಾಗಿ. ಸೊ ಆದಮೇಲೆ ಏನಾಯಿತು ಅಂದರೆ, ನಾನು ಯಾಕೆ ಕೇಳಬಾರ್ದು, ನಾನು ಅವಾಗಷ್ಟೇ ಜಾಸ್ತಿ ಏನು ಇದನ್ನು ಮಾಡಿದ್ದಿಲ್ಲ. ಫಸ್ಟು ಅವಾಗ ವಿಡಿಯೋಸ್ ಎಲ್ಲ ಹಾಕ್ತಿದ್ದಿದ್ದಿಲ್ಲ ಹೂ ಪ್ರಸಾದ ಕೇಳೋದು. ಬಟ್ ನಾನು ಮನೆಯಲ್ಲಿ ನನಗೆ ಬೇಕಾದದ್ದು ವಿಷಯದ ಬಗ್ಗೆ ಕೇಳ್ತಾ ಇದ್ದೆ. ಸೊ ಹಾಗಾಗಿ ಫಸ್ಟ್ ಟೈಮ್ ಹೊರಗಿನವ್ರಿಗೆ ಅಂಥೇಳಿ ಅವ್ರಿಗೆ ಕೇಳಬೇಕು ಅಂಥೇಳಿ ನಾನು ಹೂ ಪ್ರಸಾದ ಕೇಳಬೇಕು ಅಂತ ಪೂಜೆ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿದೆ. ಮಾಡಿಬಿಟ್ಟು ಅವ್ರ ಹೆಸರನ್ನ ನೆನಪಿಸ್ಕೊತಾ ಇದ್ದಂಗೆ ಬಲಗಡೆಯಿಂದ ಹೂ ಪ್ರಸಾದ ಆಯಿತು. ನಾವು ಏನು ಮಾಡ್ತಿರೋ ಗೊತ್ತಿಲ್ಲ, ಆ ಮಕ್ಕಳಿಗೆ ಹುಷಾರು ಮಾಡಿ, ತುಂಬ ನೋವಲ್ಲಿದ್ದಾರೆ. ತಾಯಿ ಇಲ್ಲದೇ ಇರೋ ಮಕ್ಕಳು. ಈ ರೀತಿ ನೀವು ತಂದೆ ತಾಯಿಯಾಗಿ ಅವ್ರನ್ನ ಕೈ ಬಿಡಬೇಡಿ, ಚೆನ್ನಾಗಿ ಅವರಿಗೆ ಅನುಗ್ರಹ ಮಾಡಿ ರಾಯರೇ ಅಂಥೇಳಿ ಕೇಳಿಕೊಂಡೆ.
ಅದಾದಮೇಲೆ ನೋಡಿ ಬರ್ಬರ್ತಾ ಬರ್ಬರ್ತಾ ಅವರು ಈ ನಾನು ಕೇಳಿದ್ದು ಗುರುವಾರ, ಅದಕ್ಕಿಂತ ಮುಂಚೆ ನಾನು ಅವರಿಗೆ ಕಾಲ್ ಮಾಡಿದ್ದೆ ಸೋಮವಾರ ಏನೋ ಅನಿಸುತ್ತೆ. ಅವಾಗ ನೋವಲ್ಲಿದ್ದಾರೆ, ಈ ರೀತಿ ಎದ್ದೇಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಮಲಗಲ್ಲ, ತಿನ್ನಲ್ಲ ಅಂತ ಹೇಳ್ತಿದ್ರು. ನಾನು ಗುರುವಾರ ಏನು ಪೂಜೆ ಮಾಡಿ ಕೇಳಿಕೊಂಡೆ, ಆದರೆ ಅವ್ರ ಮನೇಲಿ ಯಾರಿಗೂ ಹೇಳಲಿಲ್ಲ ನಾನು. ಯಾಕೆಂದರೆ ಅವ್ರು ನಂಬಿರೋ ದೇವರೇ ಬೇರೆ ಇತ್ತು. ಸೊ ನಾನು ನಂಬಿರೋ ದೇವರಿಗೆ ನಾನು ಕೇಳ್ಕೊಂಡಿದ್ದೆ. ನನಗೆ ಗೊತ್ತಾಗಿತ್ತು ಇವ್ರಿಗೆ ಇನ್ನು ಮುಂದೆ ಚೆನ್ನಾಗಿ ಆಗ್ತಾರೆ ಅಂತ. ಆಮೇಲೆ ಒಂದು ವೀಕ್ ಅನಿಸುತ್ತೆ, ಒಂದು ವಾರ ಅನಿಸುತ್ತೆ ಬಿಟ್ಬಿಟ್ಟು ನಾನು ಕಾಲ್ ಮಾಡಿದೆ, ಏನು ಹೇಗಿದ್ದಾರೆ ಏನು ಅಂಥೇಳಿ. ಇವಾಗ ಪರವಾಗಿಲ್ಲ, ಊಟ ಮಾಡ್ತಿದ್ದಾರೆ, ತಿರುಗಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿದರು. ಸೊ ಅದು ಹೋಗಬೇಕಂದ್ರೆ ತುಂಬ ದಿನ ಆಗುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ದು ತುಂಬ ಗಾಢವಾಗಿ ಮಾಡಿರ್ತಾರೆ, ತುಂಬ ಕಷ್ಟಪಡಬೇಕಾಗತ್ತೆ. ಸೊ ಹಾಗಾಗಿ ಅವರೇನೋ ಒಂದು 7-8 ತಿಂಗಳೇನೋ ಅಲ್ಲೇ ಇದ್ಕೊಂಡು ಹುಷಾರಾದರು. ಇವಾಗ ಏನೂ ಇಲ್ಲ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು. ಸೊ ಆ ಟೈಮಲ್ಲಿ ನಾನು ಕೇಳಿದ ನೆಕ್ಸ್ಟ್ ಒಂದು 4 ಡೇಸಲ್ಲಿ ಅವ್ರಿಗೆ ಕಮ್ಮಿ ಆಗಿತ್ತಲ್ಲ, ಸೊ ನನ್ಗೆ ಗೊತ್ತಾಗಿತ್ತು ನನ್ನ ರಾಯರಿಂದ ಗ್ಯಾರಂಟಿ ಗುಡ್ ನ್ಯೂಸ್ ಬಂದೇ ಬರುತ್ತೆ ಅಂತ. ಸೊ ಹಾಗೆ ಆಯಿತು. ಸೊ ಅದಕ್ಕೆ ಹೇಳೋದು ರಾಯರಿದ್ದಾರೆ ಅಂತ. ಅದು ಬ್ಲ್ಯಾಕ್ ಮ್ಯಾಜಿಕ್ದು ಎಲ್ಲ ಕಂಪ್ಲೀಟಾಗಿಯೇ ಹೋಯಿತು ಅವ್ರದ್ದು. ಮತ್ತು ಇವಾಗ ಅವ್ರು ಆಸೆ ಪಟ್ಟಂತೆಯೇ ಚೆನ್ನಾಗಿ ಓದೋ ಥರ ಒಂದು ಒಳ್ಳೆಯ ಅನುಗ್ರಹ ಮಾಡಿ ಅಂತ ಕೂಡ ಕೇಳ್ಕೊಂಡಿದ್ದೆ. ಸೊ ಇದು ಯಾವ ವಿಷಯನೂ ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಕೇಳ್ಕೊಂಡಿದ್ದೆ. ಸೊ ಅವಳು ಒಂದೇನು ಬೇರೆ ಏನೋ ಉದ್ಯೋಗ ಮಾಡಬೇಕಂತ ಅಂದ್ಕೊಂಡಿದ್ಲು, ಏನೋ ಏರ್ಪೋರ್ಟಲ್ಲಿ ಏನೋ ಅಂತ ಅಂದ್ಕೊಂಡಿದ್ಲು, ಗಗನಸಖಿಯಾಗಿ ಏನೋ ಮಾಡಬೇಕು ಅಂಥೇಳಿ. ಬಟ್ ಅಷ್ಟೊಂದೆಲ್ಲ ಇದೆಲ್ಲ ಅಂದರೆ ಕಾಲೇಜೆಲ್ಲ ಬಿಟ್ಬಿಟ್ಟು ಏನೋ ಅದೆಲ್ಲ ಇಶ್ಯೂಸ್ ಆಯ್ತಲ್ಲ, ಹಾಗಾಗಿ ಒಂದು ತಿಂಗಳಿರ್ತನ ಕಾಲೇಜ್ಗೆ ಹೋಗಿದ್ದು. ಸೊ ಅವಾಗ ಒಂದು 60% ಏನೋ ಆಯಿತು. ಅದಾದಮೇಲೆ ಇವಾಗ ಅವಳ ಇಷ್ಟಪಟ್ಟಂತೆಯೇ ಮೆಡಿಕಲ್ ಸೀಟನ್ನ ಓದ್ತಾ ಇದ್ದಾಳೆ. ಮೆಡಿಕಲ್ ಸೀಟು ಇಷ್ಟಪಟ್ಟು ಹೋದಳು. ಇವಾಗ ತುಂಬ ಚೆನ್ನಾಗಿದ್ದಾರೆ. ಈ ಚಿಕ್ಕವಳು ಕೂಡ ತುಂಬ ಚೆನ್ನಾಗಿದ್ದಾಳೆ, ಇವಳು ಕೂಡ ತುಂಬ ಚೆನ್ನಾಗಿದ್ದಾರೆ. ತುಂಬ ಏನೂ ಆರೋಗ್ಯ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಇವಾಗ ತುಂಬ ಚೆನ್ನಾಗಾಗಿದ್ದಾರೆ. ತುಂಬ ಖುಷಿಯಾಗತ್ತೆ, ಎಲ್ಲರೂ ನನ್ನ ಜೊತೆ ಶೇರ್ ಮಾಡ್ತಾರೆ. ಹಾಗಾಗಿ ನಾನಿದನ್ನು ತುಂಬ ದಿನಗಳ ಹಿಂದೆ ಒಂದು ಸುಮ್ಮನೆ ಯಾವುದೋ ಒಂದು ವಿಡಿಯೋದಲ್ಲಿ ಚೂರು ತೊಗೊಂಡು ಶೇರ್ ಮಾಡಿದ್ದೆ, ಬಟ್ ಪೂರ್ತಿಯಾಗಿ ಹೇಳಿದ್ದಿಲ್ಲ. ಇವಾಗ ಅವ್ರು ಚೆನ್ನಾಗಿದ್ದಾರಲ್ಲ, ಮೊನ್ನೆ ಮಾತಾಡಿದಾಗ ನಂಗೆ ನೆನಪಾಯಿತು, ಹೇಳಬೇಕಲ್ಲ, ಅವ್ರಿಗೆ ಗೊತ್ತಿಲ್ಲ ಇದು ನಾನು ಇಷ್ಟೆಲ್ಲ ಮಾಡಿದ್ದು ಅವ್ರಿಗೆ ಗೊತ್ತಿಲ್ಲ, ಯಾಕೆಂದರೆ ಅವ್ರು ನಂಬೋದಿಲ್ಲ ಅಂತ ನಾನು ಹೇಳೋಕ್ಕೆ ಹೋಗಲಿಲ್ಲ ಅಷ್ಟೊಂದು. ಸೊ ಹೀಗೆ ಒಂದಿಷ್ಟು ನಾನು ಪರ್ಸ್ನಲಾಗಿ ಫಸ್ಟಿಗೆ ನಾನು ಕೇಳ್ಕೊಂಡಾಗ ಹೊರಗಡೆ ಅವರಿಗೆ ಆಗಿದ್ದು ಒಳ್ಳೇದಿದು.
ತುಂಬ ಚೆನ್ನಾಗಿ ಅನುಗ್ರಹ ಆಗುತ್ತೆ ಎಲ್ಲರಿಗೂ. ಚೆನ್ನಾಗಿ ಪೂಜೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಸಂತೋಷವಾಗಿರಿ. ಆದಷ್ಟು ಒಳ್ಳೆ ಕೆಲಸಗಳು ಮಾಡಿ, ಪೂಜೆ ಪುನಸ್ಕಾರ. ಯಾರು ದೇವ್ರಿಗೆ ಹತ್ತಿರ ಇರ್ತಾರೆ ಅವರಿಗೆ ಕಷ್ಟಗಳು ಕಮ್ಮಿ ಅಂತ ಹೇಳ್ತಾರೆ. ಸೊ ಆದಷ್ಟು ದೇವರಿಗೆ ಹತ್ತಿರ ಆಗಿ, ಆದಷ್ಟು ಕೆಟ್ಟ ಜನಗಳನ್ನ ದೂರ ಇಡಿ, ಅವರಿಂದ ದೂರ ಇದ್ದು ಒಳ್ಳೆಯದಕ್ಕೆ ಹತ್ತಿರ ಆಗಿ ಒಳ್ಳೆ ಭಕ್ತಿ ಮಾಡಿ, ಇಷ್ಟೇ ಕೇಳ್ಕೊಳ್ಳೋದು. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.